Hi, hello, ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಸೊ ಇವತ್ತಿನ ವೀಡಿಯೋ ಆಗಲೇ ಟೈಟಲಲ್ಲಿ ನೋಡಿರ್ತೀರ, ಆಷಾಡ ಶುಕ್ರವಾರ. ಇವತ್ತು ಮೂರನೇ ಆಷಾಡ ಶುಕ್ರವಾರ. ನಾನು ಇದು ಎರಡನೇ ಆಷಾಡ ಶುಕ್ರವಾರ ಇಲ್ಲಿರೋದು. ಮೊದಲನೇ ಆಷಾಡ ಶುಕ್ರವಾರ ನಾನು ಇರಲಿಲ್ಲ. ಎರಡನೇದು ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ಈಗ ಮೂರನೇ ಆಷಾಡ, ಇವತ್ತು ಅಲಂಕಾರ ಇರುತ್ತೆ ಆ್ಯಂಡ್ ಪೂಜೆ ಹೆಂಗೆ ನಡೆಯುತ್ತೆ ಅಂತ ತೋರಿಸ್ತೀನಿ. ಸೊ ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಇವಾಗ ರೆಡಿ ಆಗಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ತೋರಿಸ್ತೀನಿ ಏನೇನು ಪೂಜೆ ಇರುತ್ತೆ ಅಂತ. So keep watching. ನಮ್ಮಮ್ಮ ನನ್ನ ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದಾರೆ ಆಗಲೇ. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡ್ತಾಯಿದ್ದಾರೆ, ನಿಂಬೆಹಣ್ಣು, ಅರಿಶಿನ, ಕುಂಕುಮದ ಪ್ಯಾಕೆಟ್ ತೊಗೊಂಬ ಅಂತ. ಸೊ ಇವಾಗ ತೊಗೊಂಡು ಹೋಗಬೇಕು. ನಿಂಬೆಹಣ್ಣಲ್ಲಿದೆ ಸಾಕಿ, ತೊಗೊಂಡು ಕೊಡು. ಪ್ಯಾಕೆಟಲ್ಲಿ ಇರ್ಬೇಕು ನೋಡು. ಆಯಿತಾ? ಎರಡು ಎರಡು ಕೊಡು, ಎರಡು ಸಾಕು. ಸೊ ಇವಾಗ ಹೊರಡೋಣ ಬನ್ನಿ.
ಕೆಲಸ ಸಿಕ್ಕದಲ್ಲ ಅವ್ರಿಗೆ.
ಎಲ್ಲಿ ಸಿಕ್ಕೈತೆ?
ಎಲ್ಲಿಗೆ ಹೋಯ್ತೆ?
ಫ್ರೀಯಾಗಿ ಮಾಡ್ತೀಯ ಅಂತ ಇವತ್ತು. ಫ್ರೀ ಇವತ್ತು.
ಇವತ್ತು ಫ್ರೀಯು ಬೇಡ, ಏನೂ ಬೇಡ.
ಫ್ರೀ ಅಲ್ಲ, ದುಡ್ಡೇ ಕೊಡಲ್ಲ ನಿನ್ಗೆ.
ಫೋನ್ ಮಾಡ್ಬಿಡು ಅಲ್ಲಿಗೆ.
ಅಲ್ಲಿ ಫೋನ್ ಮಾಡ್ಬಿಟ್ಟು ಅವಳಿಗೆ ಹೇಳ್ಬೇಕಾ ದುಡ್ಡು ಹಾಕು ಅಂತ?
ಅಕೌಂಟಿಗೆ ದುಡ್ಡು ಹಾಕೋನು.
ಓಹೋ, ಏನಕ್ಕೆ? ನಿನ್ಗಲ್ಲಿ ಔಷಧಿಗೆ ದುಡ್ಡಿಲ್ಲ ಅಂತನಾ?
ನಮಸ್ತಿಗೆ.
ಹಾ, ನೀನ್ ಔಷಧಿ ಐತಲ್ಲ, ದಿನ ಔಷಧಿ ಕುಡಿತೀಯಲ್ಲ ನೀನು.
ಏನಾರ ಮಾಡು.
ಹಾ. ಮನೆಗೆ ವಾಪಸ್ ಬಂದೆ ಈಗ. ಪೂಜೆ ಎಲ್ಲ ಮುಗಿಸ್ಕೊಂಡು ಮಾರಮ್ಮಗೆ ಬಂದಿದ್ದೀನಿ. ಫುಲ್ ಕುಂಕುಮ ಅರಿಶಿನ ಎಲ್ಲ ಹಾಕ್ಬಿಟ್ಟಿದ್ದಾರೆ ಕುಂಕುಮ ಕೊಡೋ ಟೈಮಿಗೆ. ಸೊ ಎವ್ರಿ ಶುಕ್ರವಾರ ಅಮ್ಮ 5 ಜನ ಮುತ್ತೈದೆಯರಿಗೆ ಕುಂಕುಮ ಕೊಡ್ತಾರೆ, ಬ್ಲೌಸ್ ಪೀಸ್ ಹಾಕಿ ಕೊಡ್ತಾರೆ. ಸೊ ಇವತ್ತು ನಾನು ಕೊಟ್ಟೆ, ಎಲ್ಲ ಹಾಕಿದ್ರು. ಇವಾಗ ಮನೆಗೆ ಬಂದಿದ್ದೀನಿ. ಇವಾಗ ಲಾಗಿನ್ ಆಗಬೇಕು, ಅದಕ್ಕೆ ನಾನು ಬೇಗ ಬಂದೆ. ಅಮ್ಮ ದೇವಸ್ಥಾನದಲ್ಲೇ ಇದ್ದಾರೆ, ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಬೇಗ ಬಂದೆ. ಇವಾಗ ಕೆಲ್ಸಕ್ಕೆ ಕುತ್ಕೊಂಡ್ರೆ ಇನ್ನು ನನಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಮುಗಿಸ್ಕೊಂಡು ಆಮೇಲೆ ಸಂಜೆ ಒಂದು ಸಲ ಹೋಗ್ತೀನಿ ದೇವಸ್ಥಾನಕ್ಕೆ ಪೂಜೆಗೆ. ಸೊ ನೋಡ್ತಾ ಇರಿ ಇನ್ನು ಏನು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ಅಂತ.
ಸೊ ಟೈಮ್ ಈಗ 5:15 ಆಗ್ತಾಯಿದೆ. ದೇವಸ್ಥಾನದ ಹತ್ರ ಹೋಗಬೇಕು ಪೂಜೆ, ಸಂಜೆ ಪೂಜೆಗೆ. ಆ್ಯಂಡ್ ಇವಾಗ ಕಾಫಿ ಕುಡಿತಾ ಇದ್ದೀನಿ ನಾನು. ನಾನು ಇವಾಗ ಏನೋ ಒಂದು ತೋರಿಸ್ತೀನಿ, ಅದು ನೀವು ನಿಮ್ಮ ಮನೇಲಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಏನಂದರೆ, ನಾವು ಕಾಫಿಯಲ್ಲಿ ಹಿಂಗೆ ಕಡಲೆಪುರಿ ಹಾಕ್ಕೊಂಡು ತಿಂತೀನಿ. ನಾವು ನಮ್ಮ ಮನೇಲಿ ನಮ್ಮಮ್ಮ ನಾನೆಲ್ಲ ತಿಂತೀವಿ. ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ, ನೀವು ಏನಾದ್ರು ಈ ಥರ ಮಾಡ್ತೀರಾ ಅಂತ. ದೇವಸ್ಥಾನಕ್ಕೆ ಹೊರಟಿದ್ದೀನಿ ಇವಾಗ. ಅಮ್ಮ ಬರ್ತಾಯಿಲ್ಲ, ಅಮ್ಮ ಸ್ವಲ್ಪ ಹುಷಾರಿಲ್ಲ ಅಮ್ಮಂಗೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಇರುತ್ತೆ, ಅದು ಮುಗಿಸ್ಕೊಂಡು ನಾನು ಹುಡುಗರು ಯಾರು ಇದ್ದರೆ ಕರ್ಕೊಂಬರ್ತೀನಿ. ಲೇಟ್ ಆಗೋಗುತ್ತೆ ಪೂಜೆ ಮುಗಿಯೋದು. ಸೊ ಇನ್ನೊಂದೇನು ಅಂದರೆ, ನಾನು ಇದು ಅರ್ಶಿಣದ್ದೇನು ಇದು ತರಿಸಿದ್ದೆ, ರಾ ಅರ್ಶಿಣ ಇದರಲ್ಲಿ, ಅದನ್ನು ಇಲ್ಲಿ ಇಟ್ಟಿದ್ದೆ. ಅದು ಎಷ್ಟೋ ಒಂದು ತಿಂಗಳ ಮೇಲೆ ಆಗೋಯ್ತಲ್ಲ, ಅದೊಂಥರ ಮೊಳಕೆ ಬಂದಿತ್ತು. ಅದನ್ನು ದೇವಸ್ಥಾನದಲ್ಲಿ ಊತಾಕ್ ಇದು ನೆಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಬಟ್ ಅದು ಸಿಗ್ತಾ ಇರಲಿಲ್ಲ ಇವಾಗ. ಆ್ಯಂಡ್ ನಾ ಅಲ್ಲಿ ದೇವಸ್ಥಾನಕ್ಕೆ ಏನು ಕೆಲಸದಮ್ಮ ಬರುತ್ತೆ, ಅದು ಅವರು ಬೇರೆ ಊರಿಗೆ ಹೋಗ್ತಾ ಇದ್ದಾರೆ 3 ತಿಂಗಳು. ಸೊ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ ಅಂತ ಅವರು ಇರಲ್ಲ ಅಂದ್ಬಿಟ್ಟು ತೊಗೊಂಡು ಹೋಗ್ತಾಯಿಲ್ಲ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಕೂಗು ಏನೋ ಸೌಂಡ್ ಮಾಡಿಬಿಟ್ಟು ಅಲ್ಲಿ ಹೋಗಿ ಔಸ್ಕೊಬಿಡೋದು. ಏನೋ ನಮಗೆ ಗೊತ್ತಾಗಲ್ಲ ನೀನು ನೀನಲ್ಲ ಅಂತ. ಏನು ಭಾರಿ ಫುಲ್ ನೀಟಾಗಿ ಫ್ರೆಶ್ ಆಗಿಬಿಟ್ಟು ಬಂದ್ಬಿಟ್ಟಿದ್ಯಾ ಸ್ನಾನ ಗಿನ ಮಾಡಿಕೊಂಡು. ಒಳ್ಳೆ ಬುದ್ಧಿ ಎಲ್ಲಿಂದ ಬಂತು?
ಆಗ್ಲಿನ ಆಯ್ತಲ್ಲ ಒಳ್ಳೆ ಬುದ್ಧಿ.
ನಿನಗಿಲ್ಲ, ಬರೀ ಕೆಟ್ಟ ಬುದ್ಧಿ ಕಲಿತಾ ಇದೀಯ ಇವಾಗ ಇವಾಗ.
ಆಯ್ತು ಬಿಡ್ರಕ್ಕ, ನೀವೆಲ್ಲ ಒಳ್ಳೆ ಬುದ್ಧಿ, ನಾವೆಲ್ಲ ಬರೀ ಕೆಟ್ಟ ಬುದ್ಧಿ.
ಮತ್ತೆ ಸ್ಕೂಲ್ ಸರಿ ಇಲ್ಲ ನಿಂದು, ಹೊಸದು ಅನ್ಸುತ್ತೆ.
ಇಲ್ಲ.
ಮುಂಚೆ ಇಷ್ಟೊಂದು ತೀಟ ಇರಲಿಲ್ಲ ನೀನು, ಇವಾಗ ಆಗಿದ್ಯಾ?
ಏನಕ್ಕ ಬೆಂಗಳೂರಿಗೆ ಹೋಗ್ತಿದ್ದೀರಾ?
ಹೋಗ್ಬೇಕು.
ಯಾವತ್ತು?
ಸೋಮವಾರ.
ಸೋಮವಾರ ತನಕ ಬನ್ನಿ. ಏನಕ್ಕ ದಿನಕ್ಕೂ ನಾನು ಪೌಚ್ ಹಾಕ್ತಿರ?
ಏ ಅವತ್ತಿ ನಾನು ಇದೇ ಹಾಕಿರೋದು.
ಬಂದ್ಲಕಪ್ಪ ಬಿಲ್ಡಪ್, ಎಲ್ಲಿಂದ ಬಂದ್ಲು ಎಲ್ಲಿಂದ ಬಂದ್ಲು ಬಿಲ್ಡಪ್.
ಅವಳಿಗೆ ಬೇರೆ. ಇವನೊಬ್ಬ.
ಕಾಫಿ ಐತಕ್ಕ?
ಆಯ್ತು ಕಣ. ಬಾಯ್ಲಿ ಹೇಳು ಬಾ, ಏನದು? ಏನ್ ನನ್ನ ಯೂಟ್ಯೂಬಲ್ಲಿ ಏನಾಗ್ತಾರೆ?
ಇದು ಸಬ್ಸ್ಕ್ರೈಬ್.
ಏನೇನ ಏನಂದೆ?
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬರ್. ಏನಂದೆ ನೀನು? ನೀನ್ ಬಾಯ್ಲಿ ಇರ್ಲಿ, ಬಾಯ್ಲಿ.
ಸಬ್ಸ್ಕ್ರೈಬ್ ಅಂತೆ, ಸಬ್ಸ್ಕ್ರೈಬ್.
ಸ್ಕ್ರಾಂಪ್ ಅಲ್ಲ ಅದು. ಬಾರೋ ಇಲ್ಲಿ, ಬಾಯ್ಲಿ. ಇನ್ಸ್ಟಾಗ್ರಾಮ್ ಅಲ್ಲ, ಯೂಟ್ಯೂಬಿಗೆ ಹಾಕೋದು, ಬಾಯ್ಲಿ.
ಇನ್ಸ್ಟಾಗ್ರಾಮ್ಗೆ ನಿಂತೀಯಾ?
ಭರತ್ ಏನ್ ಮಾಡಿದ್ರು? ನೀ ದಡ್ಡನ ಏನಾದ್ರು ಎಗ್ಗಂದ್ರೆ ಏನಂತಾರೆ? ಕೋಳಿ. ಬಿಡ, ನೀನು ಇನ್ಸ್ಟಾಗ್ರಾಮ್ ಹಾಕು.
ಅವನು ಸರ್ಪ್ರೈಸ್ ಎಷ್ಟಾಗಿದ್ದಾರೆ ಅಂತೆ.
ಸಬ್ಸ್ಕ್ರೈಬ್ ಅಲ್ಲ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬರ್ಸ್.
ಸಬ್ಸ್ಕ್ರೈಬರ್ಸ್ ಅಲ್ಲ, ಸರ್ಪ್ರೈಸರ್ಸ್.
ಸರ್ಪ್ರೈಸ್ ಆಫ್
ಸಬ್ಸ್ಕ್ರೈಬರ್ಸ್ ಅಂತೆ.
Subscribe only. ಏನಕ್ಕೆ ಹಿಂಗೈತೆ
ಸಬ್ಸ್ಕ್ರೈಬ್
ಆಫ್ ಮಾಡಿ ಸಾಕು.
ಇದು?
ಓದೇ ಕೊಡ್ತೀನಿ ನಾನು.
ಇದು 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 ಹೆಸರು ಏನು? ಕೀಬಂಚ್.
Surprise of
key bunch ಅದು.
ಕೀಬಂಚ್ ಅಂದ್ರೆ ಇದು phone pouch.
surprise egg rice egg bhurji
ನಿನ್ ತಲೆ.
ಎಗ್ ಬುರ್ಜಿನಂತೆ.
ಎಲ್ಲ.
ಒಂದ್ ಸ್ವಲ್ಪ ವೀಡಿಯೋ ಹಿಡಿಯಕ್ಕೆ ಅವನುವೆ.
ಏನ ಇಬ್ಬರು ಜಿನ?
ಎಗ್ ಬುರ್ಜಿ.
ಅವನಲ್ಲಿ ಅಲ್ಲ, ಅವನು ಅವಸ್ಕೋತಾನ, ಅವನು ಬರೋದೇ ಇಲ್ಲ.
ಕಟಾಲಿ ಉಂಜಿ.
ಏನು subscribers?
Surprises egg rice, fried rice, fried rice, egg bhurji, ಕಡಾಲಿ ಕುಂಚಿ ಕುಂಚಿ ಕಡಾಲಿ.
ಹೋಗಿ ಸೇರ್ಕೋತಾಗೆ ಅಂಗಡಿಗೆ. ಮೆನು ಹೇಳಕ್ ಸರಿಯಾಗಿದೆಯಾ? ಹೋಗು.
ಕಟ್ ಮಾಡಿ ಸಾಕು ವಿಡಿಯೋ.
ಇನ್ನೇನು ಓದ್ತೀಯ ಬಿಡು. ಓದೋದು ಒಂದಿನಕ್ಕೂ ಕಂಡಿಲ್ಲಪ್ಪ ನಾನು. ಒಂದಿನಕ್ಕೂ ಕಂಡಿಲ್ಲ ನಾನು ಓದೋದು ನಿನ್ನ. ಇವನಂತೂ ಬರೀ ಓದ್ತೀನಿ, ಅಯ್ಯೋ ನನ್ಗೆ ಹೋಮ್ವರ್ಕ್ ಅಷ್ಟೈತೆ ಇಷ್ಟೈತೆ, ಕತೆ ಹೊಡಿಯೋದೆ.
ಅಕ್ಕ, ಇಂಜಿನಿಯರ್ ಆಗ್ಬೇಕು ಅಂತ ಇದ್ದೀನಿ.
ಏನು ನೀನಾ?
ಅಕ್ಕ, ನಮ್ದು ಏನಿದ್ರು ಗೊತ್ತು ತಾನೆ, ಕ್ರಿಕೆಟರ್.
ಏನು ಕ್ರಿಕೆಟರು?
ಇವ್ನ ವಿರಾಟ್ ಕೊಹ್ಲಿ ನನಗೆ ವಿರಾಟ್ ಕೊಹ್ಲಿ, ನನಗೆ ವಿರಾಟ್ ಕೊಹ್ಲಿ ಮೀರಿಸ್ತಾನೆ ನಾನು.
ಮುಖ ತೋರ್ಸು ಇಲ್ಲ ಒಂಚೂರು ಕ್ರಿಕೆಟರು.
ಅದಕ್ಕೆ ವಿರಾಟ್ ಕೊಹ್ಲಿ ಮೀರಿಸ್ತಾನೆ ಅಲ್ಲೋಡ ದರ್ಶು.
ನಮಗೆ ನಿಜ ನಾನು ಸೈಲೆಂಟ್ ಆಗ್ಬಿಟ್ಟು ನಾನು ಪುಣ್ಯತನ ಸೈಲೆಂಟ್ ಆಗ್ಬಿಟ್ರೆ ನಿಮ್ಗ.
ಹಾ.
ಮುಖ ತೋರ್ಸು ಬಾ, ಕ್ರಿಕೆಟರ್ ಆಗವನು. ಬಾಯಿಲಿ ತೋರ್ಸು ನಿನ್ ಮುಖನ. ಏನ್ ರಿವೀಲ್ ಮಾಡಬಾರ್ದು ಅಂತಾನ.
ಅಕ್ಕ, ಅವ್ನು ಅಷ್ಟು ದೊಡ್ಡವನಲ್ಲ ಅಲ್ಲಡ ದರ್ಶು, ಇನ್ನು ಅಷ್ಟು ದೊಡ್ಡವನಲ್ಲ.
ಇನ್ನು ಪೂಜೆ ಆಗಕ್ ಟೈಮ್ ಇದೆ.
ನಮ್ ಕಡೆನು ಪಡೆ ಇದೆ, ಬರ್ತೀವಿ.
ಏನೇನೋ?
ಏ ಪಡೆ ಪಡೆ.
ಪಡೆ ಪಡೆ ಇದೆ ನಮ್ ಕಡೆ. ಅಕ್ಕ, ಕಟ್ ಮಾಡಿ ಅಕ್ಕ, ಸಾಕು ವಿಡಿಯೋ.
What is ಪಡೆ?
ಅಕ್ಕ, ಆಫ್ ಮಾಡಿ ಸರಿ. ಅದೇನು ಬರೀ ವಿಡಿಯೋನೇ ಮಾಡ್ತೀರಕ್ಕಪ್ಪ ನೀವು?
ಅಲ್ಲ, ಪಡೆ ಅಂದ್ರೆ ಏನು?
ಸಾಂಗ್ ಆಡೋ ನೀನು.
ಹಾ.
ಕಿಸ್ ಮೀ ಆಡು ಆಡು.
ಪಡೆ ಅಂದ್ರೆ ಏನು?
ಓ, ಆಲ್ರೆಡಿ ಒಕ್ಕಳ. ಹಾ.
ಪಡೆ ಅಂದ್ರೆ ಏನು?
ಕಡೆ ಅಂದ್ರೆ ಇವರು ಹಾಲು.
ಆಳುನ?
ಅಂದ್ರೆ ನಿಮ್ಗೆ ಒಬ್ರು ಫ್ರೆಂಡ್ಸ್ ತರ. ಪಡೆ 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 ಅಂದ್ರೆ ಹುಲಿ ಅಂತ.
ಮನ್ಯನ್
ನಮ್ ಕಡೆ ಒಬ್ರು ಹುಲಿ ಇದ್ದಾರೆ ಅಂತ ಅಂತಿರೋದು ಅವನು. ಅಲ್ಲೋಡ ದರ್ಶ.
ಕತೆ ಹೊಡ್ಕೊಂಡು ಕುತ್ಕೊಂತಾರೆ ಬರೀ.
ಅಕ್ಕ, ಆಯ್ತು, ಕಟ್ ಮಾಡಕ್ಕ.
ಮನೆಗೆ ವಾಪಸ್ ಬಂದೆ. ಸ್ವಾಮಿಗಳು ಬೆಳಗ್ಗೆ ಪ್ರಸಾದ ಇಸ್ಕೊಂಡಿಲ್ಲ, ಪಂಚಾಮೃತ ಅಂತ ಇವಾಗ ಕೊಟ್ಟರು. ನನಗಿಷ್ಟ ಅಂದ್ಬಿಟ್ಟು ಜಾಸ್ತಿನೇ ಕೊಡ್ತಾರೆ. ಸೊ ಇವಾಗ ತಿಂದ್ಬಿಟ್ಟು ಕೆಲ್ಸಕ್ಕೆ ಕೂರ್ಬೇಕು ಮತ್ತೆ.